Hi friends, welcome back to my channel. ಈ ವಿಡಿಯೋದಲ್ಲಿ ಸೋನಿಕಾ ಫಸ್ಟ್ Birthday gifts ಏನೇನು ಬಂದಿದೆ ಅನ್ನೋದನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಈ video friends, next day birthday next day ಮಾಡಿದ್ದೆ ಆ್ಯಂಡ್ ಪೋಸ್ಟ್ ಮಾಡೋಕ್ಕೆ ಆಗಿರಲಿಲ್ಲ.
ಲೈಟ್ ತಗೊಳ್ಳೋ.
ಸೊ ಈಗ ಪೋಸ್ಟ್ ಮಾಡ್ತಾ ಇದ್ದೀನಿ, ಲೇಟ್ ಆಯಿತು. ಬಟ್ ಏನಂದರೆ ಇವಳಿಗೆ ಒಂದು ಮೆಮೊರಿ ಇರುತ್ತೆ ಅಂತ ಈ ವಿಡಿಯೋ ಶೂಟ್ ಮಾಡಿದೆ, ಅವಳಿಗೆ ಏನೇನು ಗಿಫ್ಟ್ ಬಂದಿದ್ದು ಫಸ್ಟ್ ಬರ್ಡೇಗೆ ಅನ್ನೋದಕ್ಕೋಸ್ಕರ.
ಹಾಂ, ತಗೊಳ್ಳೋ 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 ತಗೊಳ್ಳೋ. ಹಾಂ.
ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ.
ಪಾಪ.
ಅಯ್ಯೋ ಕಪಾಲ.
ಪಾಪ, ನಮಸ್ಕಾರ ಮಾಡು, ನಮಸ್ಕಾರ ಮಾಡ, ನಮಸ್ಕಾರ ಮಾಡು.
ಹಾಯ್.
ಪಾಪ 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 ಇಟ್ಕೊ ಪಾಪ.
ಫಸ್ಟ್ ಯಾವ ಗಿಫ್ಟ್ ಓಪನ್ ಮಾಡೋಣ ಗೊತ್ತಾ? ಇದು ಪಾಟೀಲ್ ಸರ್ ಅಂಡ್ Family ಕೊಟ್ಟಿರೋದು. ಏನೈತೆ ಇದ್ರಲ್ಲಿ? ಇರೋ ತೆಗಿತೀನಿ. ಒಂದ್ ನಿಮಿಷ. ಇರು, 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 ಇರು. ಏನೈತೆ ಇಲ್ಲಿ? ಓಪನ್ ಮಾಡು. ಏನಿದು? ಜಿಮ್ಮಿ ಎಲೆಕ್ಟ್ರಿಕ್ ಕ್ಯೂಟ್ ಪೆಟ್. ಇದೇನ್ ಗೊತ್ತಾ? ಬೌ ಬೌ ಹೆಂಗದತ್ತಪ್ಪ? ಹೆಂಗದತ್ತ? ಅಲ್ಲರಲ್ಲಿ ಅಲ್ಲರಲ್ಲಿ ಹೆಂಗದತ್ತಪ್ಪ ಇದು?
ಬ ಬ ಬ ಬ ಬ ಬ.
ಇವಾಗ ಇದೇನ್ ಗೊತ್ತಾ? ಸಾಂಗ್ ಬೇರೆ ಬರ್ತೈತೆ. ಕ್ಲಾಪ್ ಮಾಡು, ಕ್ಲಾಪ್. ಚೆನ್ನಾಗೈತಲ್ಲ? ಓಕೆ, ಆಫ್ ಮಾಡೋಣ. ಆಫ್ ಮಾಡೋಣ, ಆಮೇಲೆ ಆಮೇಲೆ ಆಡೋಣ. ಓಕೆ, ಇದಾಯ್ತು. ಇದು ನೆಕ್ಸ್ಟ್. ಸೊ ಇದು ನೆಕ್ಸ್ಟ್ ಗಿಫ್ಟ್ ರಮೇಶ್ ಪಿ. ಓ, ಇದು ನಮ್ಮ ಅಕ್ಕವ್ರು ಕೊಟ್ಟಿರೋದು. ಸೊ
ಏನೇನೋ ಕೊಡ್ತಾಳೆ, ಹಿಂಗೆ ಕುತ್ಕೊಳ್ಳೋಣ ಅಂತ ಅವಳು.
ಇವ್ ಫ್ರೆಂಡ್ ಅಲ್ಲ, ಏನಾಯ್ತು ಇದ್ರಲ್ಲಿ? Wow, dress.
ಸೊ ಡ್ರೆಸ್ ಇದು ಓಪನ್ ಮಾಡೋಣ. ಓಕೆ, ಇದು ನೆಕ್ಸ್ಟ್ ಈ ಗಿಫ್ಟ್ ಓಪನ್ ಮಾಡೋಣ. ಸೊ ಇದು ದೇವರಾಜ್ ಕಸಘಟ್ಟ ನಮ್ಮ ಮಾಮ ಕೊಟ್ಟಿರೋದು. ನೋಡೋಣ ಇದ್ರಲ್ಲಿ ಏನಿದೆ ಅಂತ. ಓಕೆ, ನೋಡ ಇಲ್ಲಿ ಏನೈತೆ ಗಿಫ್ಟ್ ನೋಡೋಣ. ಇಲ್ಲಿ ಏನೈತೆ ಇಲ್ಲಿ ತಗೋ, ತೆಗಿ. Wow, dress.
Super super.
Okay, ಇದು ಡ್ರೆಸ್ ಆಯ್ತು. ನೆಕ್ಸ್ಟ್ ಇದು ಓಪನ್ ಮಾಡೋದ್ರಿಂದ ಕೃಷ್ಣ ಕೊಟ್ಟಿರೋದು ಇದು. ಕೃಷ್ಣ, ನಮ್ ನೇಬರ್ ಕೊಟ್ಟಿರೋದು ಇದು ಕೃಷ್ಣ. ಏನಾಯ್ತು ನೋಡೋಣ.
Wow,
okay, ಇದು ವಾಟರ್ ಬಾಟಲ್ ಚಾಯ್. ಸೊ ಇದು ಪೂರ್ಣಿಮಾ ಅಂಡ್ Family, ನಮ್ಮ ಸಿಸ್ಟರ್ ಅವ್ರು ಕೊಟ್ಟಿರೋದು. ಸೊ ಇದು ಏನಿದೆ ಇದರಲ್ಲಿ ನೋಡೋಣ. ಇರೋ ಒಂದು ನಿಮಿಷ. ಡ್ರೆಸ್ ಇದೆ, ಡ್ರೆಸ್ ನೋಡ, ಡ್ರೆಸ್.
super super.
So next ಈ ಗಿಫ್ಟ್ ಓಪನ್ ಮಾಡೋಣ. ಇದ್ರಲ್ಲಿ ಇದೆ, ಇದರಲ್ಲಿ ಹೆಸರು ಬರ್ದಿಲ್ಲ, ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಯಾರು ಕೊಟ್ಟಿರೋದು ಅಂತ.
ಅದು ಬಿದ್ದೋಯ್ತಲ್ಲ ಸ್ಟಿಕ್ಕರ್ ಏನೋ ಯಾವ್ದೋ.
ಏನ್ ಹೆಸರಿತ್ತು?
ಓ ಓ ಕಾರು ಕಾರು ಕಾರು.
ಓ
I ಗೊಂಬೆ, ಡಾಲ್ ಡಾಲ್ ಡಾಲ್.
O
ಸಾಕು, ಓಪನ್ ಮಾಡು, ಅಷ್ಟೇ ಸಾಕು.
ಡಾಲ್. ಈ ಪಾಪ ಮುತ್ಕೊಡಪ್ಪ ಪಾಪ. ನೆಕ್ಸ್ಟ್ ಯಾವ್ದು ಓಪನ್ ಮಾಡೋಣ? ನೆಕ್ಸ್ಟ್ ಇದು,
ಈ ಕಡೆ ಕಿಕ್ಕಿರವಲ್ಲ ಆಗವಾ?
ಇದೂನು ಇದು ವಿಜಯಣ್ಣ ಕೊಟ್ಟಿದ್ದಲ್ಲ, ಬಿಡಲ್ಲ ಇವಾಗ.
ಒಂದು ಚಿಕ್ಕದೇ ಕತೆ ಅದು.
ಇಲ್ಲೋಡು ಆನೆ.
ಆನೆ.
ನೆಕ್ಸ್ಟ್ ಇದು
ಬಾಯ್.
ಸೂಪರ್ ಸೂಪರ್ ಚಪ್ಪಲಿ.
ಇದು ಇನ್ನೊಂದು ಗಿಫ್ಟ್
ಶೋಭಕ್ಕ, ಶೋಭಕ್ಕ ಅಂತ ಹಾಕಷ್ಟೆ.
ಶೋಭಕ್ಕ ಕೊಟ್ಟಿರೋದು ಇದು.
ಓಕೆ.
ಇದು ಸೋನಕ್, ನಮ್ಮ ನೇಬರ್ ಕೊಟ್ಟಿರೋದು ಸೋನಕ್. ಸೊ ಇದ್ರಲ್ಲಿ ಏನೈತೆ ನೋಡೋಣ. ಪ್ಲಾಸ್ಟರ್ ಏನೋ ಹಾಕ್ಬಿಟ್ಟವ್ರೆ. ವಾರೆ ವಾರೆ,
ಸೂಪರ್ ಸೂಪರ್,
ಕ್ಲಾತ್.
ಚೆನ್ನಾಗೈತೆ.
ಇದು ಟೀಮ್ ಕೋಡಿಹಳ್ಳಿ ರಾಯಲ್ಸ್ ಕೊಟ್ಟಿರೋದು. ಇದರಲ್ಲಿ JCB, ನೋಡು JCB, aeroplane.
ಮಗಳ
Okay, next
ready.
Aeroplane
frock.
ಯಾರದು? ಏ ಸೂಪರ್.
Next ಇದು ಯಶೋದಕ್ಕವ್ರು ಕೊಟ್ಟಿರೋದು
ಹಾಂ, ರೈಟ್. ಹ್ಞೂ.
ಡ್ರೆಸ್ ಇದೆ ಅನ್ಸುತ್ತೆ, ಚೆನ್ನಾಗಿದೆ. Okay, thank you.
ತಲೆ ಸುಬ್ಬಿ
ಬೆನ್ಫುಲ್ ಕೊಟ್ಟಿರೋದು, ಬೆನ್ಫುಲ್, thank you. ಇಲ್ಲಿ ಕ್ಲಿಪ್ಸ್ ಎಲ್ಲ ಇದೆ. ಆದಮೇಲೆ ಗಿಫ್ಟ್ ಡ್ರೆಸ್ ಇದೆ ಅನ್ಸುತ್ತೆ.
ಮಾಮ ಅಲ್ಲೋಡು ಅಲ್ಲೋಡು, ಫ್ರಾಕ್ ಫ್ರಾಕ್ ಇಸ್ಕೊಡು ಕೊಡು ಕೊಡು ಮಗ ಸೂಪರ್.
ಸುಹಾಸ್ ಸಹನಾ ಕೊಟ್ಟಿರೋದು. ಇಲ್ಲೋಡ ಇಲ್ಲಿ ಪಾಪು, ಓ ಇಲ್ಲೋಡು ಇಲ್ಲಿ, ಇಲ್ಲೋಡು ಇಲ್ಲಿ.
ಅಲ್ಲೋಡು ಅಲ್ಲೋಡು
ಪಾಪನ್ ಮೂತಿ ಹೆಂಗಪ್ಪ ಐತೆ? ಪಾಪನ್ ಮೂತಿ ಪಾಪನ್ ಮೂತಿ ಹೆಂಗೈತೆ?
ಹೆಂಗದಪ್ಪ? ಏ ಏ
ಇದು ರವೀಂದ್ರ ಅಂಡ್ Family ಸರ್ ಕೊಟ್ಟಿರೋದು. ಸೊ ಓಪನ್ ಮಾಡೋಣ.
ಚುಕ್ಕಿ ಚುಕ್ಕಿ
ಇಲ್ಲಿ ನೋಡು, ತೆಗಿಯೋ, ಓಪನ್ ಮಾಡು.
ಪಾಪನ್ ತಕ್ಕಳಪ್ಪ, ಪಾಪನ್ ಹೇಳ್ಕೊಳಪ್ಪ.
ವಾವ್, ಇಲ್ಲೋಡು.
ಹೆಂಗದಪ್ಪ ಮೂತಿ? ಪಾಪನ್ ಮೂತಿ ಹೆಂಗದೆ?
ವಾರೆ, ಮುತ್ತು ಕೊಡಪ್ಪ ಪಾಪಂಗೆ, ಮುತ್ತು ಕೊಡು, ಮುತ್ತು ಕೊಡು. ನಮ್ ಪಾಪ ಇಲ್ಲ ನೋಡಿ. ಇದು ಯಮುನಾ ಕೊಟ್ಟಿರೋದು ಅನ್ಸುತ್ತೆ. ಡ್ರೆಸ್.
ಇದು ಶಿರೀಷ ಕೊಟ್ಟಿರ್ಬೋದು. ಇದರಲ್ಲಿ ಫ್ರಾಕ್ ಇದೆ ಆ್ಯಂಡ್ ಇಲ್ಲಿ ಮಿಡಿಗೆ ಇದು ಟಾಪ್.
ಹಾಂ, ಕೊಡಪ್ಪ.
ಸೊ ಇದು ಎರಡು ಫ್ರೇಮ್ ಬಂದೈತೆ. ಇದು ಶೋಭಕ ಕೊಟ್ಟಿರೋದು. ಇದು ಫೇವ್ರೆಟ್ ಪಿಕ್ ಕೂಡ ಹೌದು. ಸೊ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ಫ್ರೇಮು ಇದು ಮಿಣ್ಕಿ ಕೊಟ್ಟಿರೋದು. ಆ್ಯಂಡ್ ಇದರಲ್ಲಿ ಎಲ್ಲ ಫೋಟೋ ಇದೆ ಪಾಪುದು. ತುಂಬ ಚೆನ್ನಾಗಿದೆ, ಎಲ್ಲ ಕೊಲಾಜ್ ಮಾಡಿ. ಆ್ಯಂಡ್ ಇಲ್ಲಿ ನಮ್ಮಿಬ್ರು ಫೋಟೋ ಹಾಕಿ, Family ಫೋಟೋ ಹಾಕಿರೋದು ತುಂಬ ಚೆನ್ನಾಗಿದೆ. ಸೊ ಇದಾದಮೇಲೆ ಆ್ಯಂಡ್ ಇದು ನಿತಿನ್ ಕೊಟ್ಟಿರೋದು ಫ್ರಾಕ್. ಫೈನಲಿ ಈ ಬ್ಯಾಗಲ್ಲಿ ಏನಿದೆ? ಸೊ ಫಸ್ಟ್ಲಿ ಇದು ಈ ಗಿಫ್ಟ್ ಬಂದು ನಮ್ಮ ಅಪ್ಪ ಅಮ್ಮ ಕೊಟ್ಟಿರೋದು. ಆ್ಯಂಡ್ ಇದರಲ್ಲಿ ಏನಿದೆ ಅಂತಂದರೆ ಚೈನ್, ಗೋಲ್ಡ್ ಚೈನ್ ಇದೆ. ಈ ಥರ ಇದೆ, ಈ ಥರ ಇದೆ. ಮುಂದಕ್ಕೆ ಬಾ. ಇದೊಂದು ಚೈನು. ಸೊ ಇದಾದಮೇಲೆ ಇದು ಈ ಕಾಲ್ ಚೈನ್ ಬಂದು ದೊಡಮ್ಮ ಕೊಟ್ಟಿರೋದು, ಸಿಂಪಡಿಪುರದ ದೊಡಮ್ಮ ಕೊಟ್ಟಿರೋದು. ಸೊ ಇದೊಂದು. ಆ್ಯಂಡ್ ಇದು ಕಾಲ್ ಚೈನು ಭಾಗ್ಯ ಆಂಟಿ ರಾಮಾಂಜನ ಅಂಕಲ್ ಕೊಟ್ಟಿರೋದು. Nice, thank you. ಮತ್ತು ಇದು ನಮ್ಮ ದೊಡ್ಡಮ್ಮ ಕೊಟ್ಟಿರೋದು ಬಳೆಗಳು. ಆ್ಯಂಡ್ ಇಲ್ಲಿ ರಿಂಗ್ ಬಂದಿದೆ. ರಿಂಗ್ ಬಂದು ಇದು ಆಂಟಿ ಅಣ್ಣ ಕೊಟ್ಟಿರೋದು, ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ರಿಂಗ್ ಬಂದಿದೆ. ಸೊ ಇದು ರಾಜಣ್ಣ ಅಂಕಲ್ ಕೊಟ್ಟಿರೋದು, ಇದು ಚೆನ್ನಾಗಿದೆ, thank you. ಇದು ಇನ್ನೊಂದು ರಿಂಗ್ ಬಂದು ಇದು ಮಣಿಮಾಮ ಕೊಟ್ಟಿರೋದು, ಚೆನ್ನಾಗಿದೆ. ಆ್ಯಂಡ್ ಈ ಬಳೆಗಳು ಬಂದು ಮೂರ್ತಿ ಮಾಮ ಕೊಟ್ಟಿರೋದು. ಆ್ಯಂಡ್ ಈ ಬಳೆಗಳು ಬಂದು ನರ್ಸಮ್ಮ ಆಂಟಿ Family ಕೊಟ್ಟಿರೋದು. ಸೊ ಇದು ನಮ್ಮ ಮನೆಯವರ ಅಣ್ಣ ಕೊಟ್ಟಿರೋದು. ಆ್ಯಂಡ್ ಇದು ಚನ್ಕೇಶ್ ಮಾಮ ಕೊಟ್ಟಿರೋದು ಸಿಲ್ವರ್ ಚೈನು.
ಆ್ಯಂಡ್ ಇದಿಷ್ಟು ಗಿಫ್ಟ್ ಕವರ್ಸ್ ಬಂದಿರೋದು. ಸೊ ಇದು ಯಾರ್ಯಾರ್ದು ಎಷ್ಟೆಷ್ಟು ಅಂತ ಏನು ಹೇಳಕ್ ಹೋಗಲ್ಲ, ಜಸ್ಟ್ ಟೋಟಲ್ ಏನಿದೆ ಅನ್ನೋದು ಹೇಳ್ತೀನಿ ಅಷ್ಟೆ. ಸೊ ಇದ್ರಲ್ಲಿ ಎಷ್ಟಿದೆ ಅಮೌಂಟ್ ಅಂದರೆ ಟೋಟಲ್ 20,000 ಇದೆ. ಆ್ಯಂಡ್ ಸೊ ಇದಿಷ್ಟು ಗಿಫ್ಟ್ಸ್ ಬಂದಿದೆ. ಗಿಫ್ಟ್ಸು ಸೋನಿಕಾದು ಫಸ್ಟ್ ಬರ್ಡೇಗೆ ಬಂದಿರೋವಂಥದ್ದು. ಆ್ಯಂಡ್ ಇದೆಲ್ಲಕ್ಕಿಂತ ನಾವು ಕರೆದಿರೋದಕ್ಕೆ ನೀವು ಪ್ರೀತಿಯಿಂದ ಬಂದು ಸೋನಿಕಾಗೆ ವಿಶ್ ಮಾಡಿ ಹೋದ್ರಲ್ಲ, ಅದರಿಂದ ನಮಗೆ ತುಂಬ ಖುಷಿಯಾಗಿದೆ. So thank you, thank you so much for coming. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.
ಓಹೋ, ಹಂಗೆ ಕೊಡ್ತದ, ಹಂಗೆ ಕೊಡ್ತದ ಮಗ. ಓಹೋ ಹೋ.
ಚಪ್ಪಾಳೆ ಚಪ್ಪಾಳೆ, ಮಗುವಿಗೆ ಹೊಡೀರಿ ಚಪ್ಪಾಳೆ ಚಪ್ಪಾಳೆ, ಚಪ್ಪಾಳೆ ಹೊಡಿ, ಚಪ್ಪಾಳೆ ಹೊಡಿ, ಚಪ್ಪಾಳೆ ಹೊಡಿ, ಚಪ್ಪಾಳೆ ಚಪ್ಪಾಳೆ, ಮಗುವಿಗೆ ಹೊಡೀರಿ ಚಪ್ಪಾಳೆ.
ಏ ಚಪ್ಪಾಳೆ ಚಪ್ಪಾಳೆ. ಇತ್ತೋಳು ಇತ್ತೋಳು, ಇದು ಇದು ಮೇಲೆ ಮೇಗಡೆ ಮೇಗಡೆದು, ಇದು ಇದು ಚಿಕ್ಕದು.
ಓ, ಯಾರಪ್ಪ ಅದು?
ಲೇ ನಮಸ್ಕಾರ.
ಜೀಜಿ ಅಂತ. ಯಾರದು?
ಇತ್ತೋಳಲೇ, ಇತ್ತೋಳು ನೋಡು ಇಲ್ಲಿ, ಇತ್ತೋಳು ಇತ್ತೋಳು.
ಯಾರದು? ಹಾ, ಯಾರಪ್ಪ ಅದು?
ಏ ನಂಗೆ ಏ ಪಾಪ. ಅಗಳ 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 ಬಿದ್ದ.